ಎಲೆಕ್ಷನ್ ಕಮಿಷನ್ದವರು ಹೇಗೆ ಬಿಂಬಿಸ್ತಾ ಇದ್ದಾರೆ ಅಂದ್ರೆ ಈ ಮತ ಏನಾಗಿದೆ ಅಥವಾ ಆಗ್ಬಹುದಾಗಿತ್ತು ಅದು ಅವರೇ ಕಂಡು ಹಿಡಿದ್ರು ಅಂತ ಅವರ ಒಂದು ಆಕ್ಷನ್ಸ್ ಇಂದ ಅವರ ಒಂದು ಏನು ವಿಜಿಲೆನ್ಸ್ ಇಂದ ಇದು ಏನೋ ಮತದಾರರ ಪಟ್ಟಿಯಿಂದ ಈ ವೋಟರ್ಸ್ನ ಡಿಲೀಟ್ ಮಾಡೋ ಪ್ರಕ್ರಿಯೆ ಏನಿದೆ ಅದು ನಿಂತ ಅವರು ಅವ್ರು ನಿಲ್ಸಿತ್ತು ಅಂತ ಹೇಳ್ತಾರೆ ಅದು ಫಸ್ಟ್ ಶುದ್ಧ ಸುಳ್ಳು ಇದು ಫೆಬ್ರವರಿ ಹನ್ನೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ಮೂರು ಕಲಬುರಗಿಯಲ್ಲಿ ಮಾನ್ಯ ಬಿ ಆರ್ ಪಾಟೀಲ್ ಸಾಹೇಬರು ನಾನು ಮತ್ತೆ ನಮ್ಮ ಮುಖಂಡರು ಮಾಡಿದಂತ ಪ್ರೆಸ್ ಕಾನ್ಫರೆನ್ಸ್ ಬಹಳ ಸ್ಪಷ್ಟವಾಗಿ ಇಲ್ಲಿ ಬಿ ಆರ್ ಪಾಟೀಲ್ ಸಾಹೇಬ್ರು ಹೇಳ್ತಾ ಇದ್ದಾರೆ ಆರು ಸಾವಿರದ ಆರ್ನೂರ ಎಪ್ಪತ್ತು ಫೇಕ್ ಅಪ್ಲಿಕೇಶನ್ಸ್ ಆನ್ಲೈನ್ ಡಿಲೀಷನ್ ಗೆ ರಿಕ್ವೆಸ್ಟ್ ಬಂದಿದೆ ಅಂದ್ಬಿಟ್ಟು ಈಸ್ ಇನ್ ಫೆಬ್ರವರಿ ಇಲೆವೆನ್ ಟ್ವೆಂಟಿ ಟ್ವೆಂಟಿ ತ್ರೀ ಅದಾದ ನಂತರ ಫೆಬ್ರವರಿ ಟ್ವೆಂಟಿ ಇದು ನನ್ನ ಲೆಟರ್ ಹೆಡ್ ನಿಮಗೂ ಎಲ್ಲ ಕಳಿಸ್ಕೊಡ್ತೀವಿ ಇನ್ ಮೈ ಕೆಪಾಸಿಟಿ ಚೇರ್ಮನ್ ಆಫ್ ಕಮ್ಯುನಿಕೇಶನ್ಸ್ ಆಫ್ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ನಾವು ಚೀಫ್ ಎಲೆಕ್ಷನ್ ಕಮಿಷನ್ ನ್ಯೂ ಡೆಲ್ಲಿಗೆ ಬರೆದಿರುವಂತಹ ಪತ್ರ ಕಂಪ್ಲೇಂಟ್ ಕಾಪಿ ಇದರಲ್ಲಿ ಸೇಫ್ ರೀಸ್ ಇರೋದು ಮಾನ್ಯ ಬಿ ಆರ್ ಪಾಟೀಲ್ ಸಾಹೇಬರು ನಾನು ಮತ್ತೆ ರಮೇಶ್ ಬಾಬು ಅವರು ಇಲ್ಲಿ ವಿ ಹ್ಯಾವ್ ಅಲೆಜ್ಡ್ ಹೌ ಸಿಸ್ಟಮ್ಯಾಟಿಕಲಿ ಅನ್ವಿಟಿಂಗ್ಲಿ ಪೀಪಲ್ ಆರ್ ಬೀಂಗ್ ಡಿಲೀಟೆಡ್ ಫ್ರಮ್ ದ ವೋಟರ್ ಲಿಸ್ಟ್ ಬಹಳ ಸ್ಪಷ್ಟವಾಗಿ ನಾವು ಇದು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಹೇಳ್ತಾರೆ ಇದು ಐ ಆರ್ ಕಾಪಿ ಯಾರ್ದು ಐ ಆರ್ ಕಾಪಿ ಇದು ಇದು ಅವಾಗಿನ ಎ ಸಿ ಕಲಬುರಗಿ ಎ ಸಿ ಮಮತಾ ಅನ್ನೋರು ಎಫ್ ಐ ಆರ್ ಫೈಲ್ ಮಾಡ್ತಾರೆ ಎಫ್ಐಆರ್ ಆರ್ ಹೇಗೆ ಫೈಲ್ ಮಾಡ್ತಾರೆ ಅಂದ್ರೆ ಎಸ್ ರಿಟರ್ನಿಂಗ್ ಆಫೀಸರ್ ಅವಾಗ ನಾವು ಇಲ್ಲಿ ಚುನಾವಣೆ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಲೋಕಲ್ ಅಲ್ಲಿ ಪಾಟೀಲ್ ಸಾಹೇಬ ಮೇಲೆ ನಾವು ಧರಣಿ ಕೊಡ್ತೀವಿ ಅಂತ ಅವರಿಗೆ ನಾವು ಒತ್ತಾಯ ಮಾಡಿದಾಗ ಅವಾಗ ಅಂದಿನ ರಿಟರ್ನಿಂಗ್ ಆಫೀಸರ್ ಎ ಸಿ ಕಲಬುರ್ಗಿ ಅವರು ಒಂದು ಎಫ್ಐಆರ್ ದಾಖಲು ಮಾಡ್ತಾರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಏನು ಹೇಳ್ತಾರೆ ಅಂದರೆ ಶ್ರೀ ಬಿಆರ್ ಪಾಟೀಲ್ ಅವರು ಮಾಜಿ ಶಾಸಕರು ಆಳಂದದವರು ಮಾನ್ಯ ಕೇಂದ್ರ ಚುನಾವಣೆ ಆಯೋಗ ರವರಿಗೆ ಆಳಂದ್ ವಿಧಾನಸಭಾ ಮತಕ್ಷೇತ್ರದಲ್ಲ ಎರಡ್ನೂರ ಐವತ್ತಾರು ಮತಗಟ್ಟೆಗಳ ವ್ಯಾಪ್ತಿಯಲ್ಲಿ ಬರುವ ಆರ್ ಸಾವಿರದ ಆರ್ನೂರ ಎಪ್ಪತ್ತು ಮತದಾರರನ್ನು ಮತದಾರರ ಪಟ್ಟಿಯಿಂದ ಅನಧಿಕೃತವಾಗಿ ಕೈ ಬಿಡಲಾಗಿದೆ ಎಂದು ದೂರು ಸಲ್ಲಿಸಿದ ಮೇರೆಗೆ ಇಟ್ ಇಸ್ ದೇರ್ ಇಸ್ವರ್ಮೆಂಟ್ ಡಾಕ್ಯುಮೆಂಟ್ ಎಫ್ಐ ಆರ್ ನಲ್ಲಿ ಕೊಟ್ಟಿದ್ದಾರೆ ಬಿ ಆರ್ ಪಾಟೀಲ್ ದೂರಿನ ಆಧಾರದ ಮೇಲೆ ಆಗಿರೋದು ಮೇಲ್ ನೋಟಕ್ಕೆ ಹೇಳ್ತೀನಿ ಸರ್ ಎಫ್ಐ ಆರ್ ನಲ್ಲಿ ಏನು ಹೇಳ್ತಾರೆ ದಿಸ್ ಇಸ್ ಒನ್ ಟ್ವೆಂಟಿ ಒನ್ ಟು ಟ್ವೆಂಟಿ ಟ್ವೆಂಟಿ ಎಲ್ಲ ದಾಖಲೆಗಳು ನಿಮಗೆ ತಲುಪಿಸ್ತೀವಿ ನಾವು ಇಲ್ಲಿ ರಿಟರ್ನಿಂಗ್ ಆಫೀಸರ್ ಏನು ಹೇಳ್ತಾರೆ ಅಂದ್ರೆ ದೂರ್ ನೀರ್ ಆದ ಮೇಲೆ ನಾವು ಒಂದು ಪ್ರಾಥಮಿಕ ತನಿಖೆ ಮಾಡಿದಾಗ ಮಾನ್ಯ ಬಿ ಆರ್ ಪಾಟೀಲ್ ಅವರು ಹೇಳಿದ್ದು ನಿಜ ಔಟ್ ಆಫ್ ಸಿಕ್ಸ್ ಥೌಸಂಡ್ ಒನ್ ಹಂಡ್ರೆಡ್ ಏಟೀನ್ ದಟ್ ವೇರ್ ಇನ್ವೆಸ್ಟಿಗೇಟೆಡ್ ರ್ಯಾಂಡಮ್ಲಿ ಓನ್ಲಿ ಟ್ವೆಂಟಿ ಫೋರ್ ವೇರ್ ಫೌಂಡ್ ಟು ಬಿ ಜೆನ್ಯೂನ್ ಕೇಸಸ್ ಫೈವ್ ತೌಸಂಡ್ ನೈನ್ ಹಂಡ್ರೆಡ್ ಅಂಡ್ ನೈನ್ಟಿ ಫೋರ್ ವೋಟ್ಸ್ ಏನಿದೆ ಅದು ಯಾರು ಕೂಡ ಅಪ್ಲೈ ಮಾಡಿಲ್ಲ ಅವ್ರ ಹೆಸರಲ್ಲಿ ಬೇರೆಯವರ ಅಪ್ಲಿಕೇಶನ್ ಹಾಕಿರೋದು ಅಂತ ಬರ್ದಿದ್ದಾರೆ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಹೇಗಾಯ್ತು ಏನಾಯ್ತು ಅಂತದ್ದು ಗೊತ್ತಿಲ್ಲ ಅಂದ್ಬಿಟ್ಟು ನಾವು ಐ ಆರ್ ಮಾಡ್ತಾ ಇದೀವಿ ಅಂತ ಐ ಆರ್ ಆದ್ಮೇಲೆ ತನಿಖೆ ಆಗುತ್ತೆ ಐ ಆರ್ ಆದ ತನಿಖೆ ಆದ್ಮೇಲೆ ತನಿಖೆ ಆದಾಗ ಬಹಳ ಸ್ಪಷ್ಟವಾಗಿ ತನಿಖಾ ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ ನಾವೆಲ್ಲರಿಗೂ ಕರೆದು ಮಾತನಾಡಿದ್ದೇವೆ ಅವರಿಗೂ ಕೂಡ ಗೊತ್ತಿಲ್ಲ ಹೇಗೆ ಅವ್ರದ್ದು ಹೆಸರು ನೋಂದಣಿ ಆಗಿದೆ ಮತ್ತೆ ನೋಂದಣಿ ಕೆಲವು ಜನ ಬಿ ಎಲ್ ಕೇಳಿದಾಗ ಅವರಿಗೂ ಕೂಡ ಗೊತ್ತಿಲ್ಲ ನಾವು ಸ್ವಲ್ಪ ಟೆಕ್ನಿಕಲಿ ಇನ್ವೆಸ್ಟಿಗೇಟ್ ಮಾಡಿದಾಗ ಕೆಲವು ಮೊಬೈಲ್ ನಂಬರ್ ಸಿಕ್ಕಿವೆ ಆ ಮೊಬೈಲ್ ನಂಬರ್ಗಳ ಮೂಲ ಬಿಹಾರು ಮಧ್ಯಪ್ರದೇಶ ಉತ್ತರ ಪ್ರದೇಶ ಗುಜರಾತ್ ಇತ್ಯಾದಿ ಅದು ಅದ್ರ ಬಗ್ಗೆ ನಾವು ಹೆಚ್ಚು ತನಿಖೆ ನಡೆಸಬೇಕಾಗಿದೆ ಅವ್ರೇನ್ ಹೇಳ್ತಾರೆ ನಮಗೆ ಈ ಡಿವೈಸ್ ಐ ಡಿಗಳು ಇರ್ಬೋದು ಐ ಪಿ ಅಡ್ರೆಸ್ಗಳು ಇರ್ಬೋದು ಡೆಸ್ಟಿನೇಷನ್ ಐ ಪಿಗಳು ಇರ್ಬಹುದು ಲಾಗಿನ್ಸ್ ಇರಬಹುದು ಓ ಟಿ ಪಿ ಎಲ್ಲಿಂದ ಸೃಷ್ಟಿಯಾಗಿದೆ ಅಂತ ನಮ್ಗೆ ಏನಾದರೂ ಕೊಟ್ರೆ ನಾವು ತನಿಖೆಯನ್ನು ಮುಂದುವರಿಸಬಹುದು ಅಂತ ನಿನ್ನೆ ಇ ಅವರು ಏನು ಹೇಳ್ತಾರೆ ಚುನಾವಣೆ ಆಯೋಗದವರು ಇಲ್ಲ ನಾವು ಎಲ್ಲ ಮಾಹಿತಿಯನ್ನ ನಾವು ಕೊಟ್ಬಿಟ್ಟಿದ್ದೀವಿ ಅಂತ ಹೇಗೆ ಕೊಟ್ಟಿದ್ದಾರೆ ಅಂತ ನನಗೆ ಅರ್ಥ ಆಗ್ತಲ್ಲ ಯಾವ ಮಾಹಿತಿ ಕೊಟ್ಟಿದ್ದಾರೆ ಅಂತ ಅದೆಲ್ಲ ಕ್ಲಿಯಾರಿಟಿ ಕೊಟ್ಬಿಡ್ಲಿ ನಮಗೆ ಹದಿನೆಂಟು ಪತ್ರಗಳು ಬರೆದಿದ್ದಾರೆ ಹದಿನೆಂಟು ತಿಂಗಳಲ್ಲಿ ಒಂದಕ್ಕೂ ಕೂಡ ಕೌಡೆಕಾಸ್ ಹೀಮತ್ ಕೊಟ್ಟಿಲ್ಲ ಇವರು ಇದು ನೋಡಿ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದು